ಸಂಪ್ರದಾಯ. ನಮ್ಮ ದೇವ್ರುಗಳು ಗಾಡಿಲಾಗಲಿ ಎಲ್ಲೇ ಆಗಲಿ ನಾವು ಇಡೋದಿಲ್ಲ, ನಡ್ಕೊಂಡೇ ಹೋಗೋದು ವಿಶೇಷ. ಮತ್ತು ತುಂಬ ಶಕ್ತಿ ಇರೋ ಅಂಥ ದೈವ ನಮ್ಮಲ್ಲಿ, ಭಾಳ ಶಕ್ತಿ ಇರೋ ಅಂಥ ವೀರಗಾರರುಗಳನ್ನ ನಾವು ಆರಾಧನೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗಾಗಿ ನಾವು ಈ ಆಚರಣೆನ ನಮ್ಮ ಪೂರ್ವಿಕರೆಲ್ಲ ಮಾಡ್ಕೊಂಬಂದಿದ್ದಾರೆ, ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನಮಸ್ಕಾರ. ಇವತ್ತು ನಾವು ಒಂದು ಕುಣಿಗಲ್ನ ಮುಖ್ಯ ಬೀದಿಯಲ್ಲಿದ್ದೀವಿ. ಇಲ್ಲಿ ಹಾಲಪ್ಪ ಸ್ವಾಮಿ, ರಂಗಸ್ವಾಮಿ ಒಂದು ದೇವ್ರನ್ನ ತಗೊಂಡೋಗ್ತಾ ಇದ್ದಾರೆ. ವಿಶೇಷ ಏನು ಅಂತ ಅಂದ್ರೆ, ಕಾಡುಗೊಲ್ಲ ಜನಾಂಗದ ಈ ಆರಾಧಕರು ಎಷ್ಟೇ ಕಿಲೋಮೀಟರ್ ಆದ್ರೂ ಕೂಡ ದೇವ್ರನ್ನ ಅವರು ಅಂದ್ರೆ ತಲೆ ಮೇಲೆ ಹೊತ್ಕೊಂಡೇನೆ ನಡ್ಕೊಂಡೇ ಹೋಗ್ತಾರೆ ಅನ್ನೋದೊಂದು ಸಂಪ್ರದಾಯ ಇದೆ. ಹಾಗಾಗಿ ಈಗ ಕೇಳ್ತಾ ಹೋಗೋಣ. ಸರ್, ನಿಮ್ಮ ಹೆಸರೇನು?
ಸರ್, ನಮ್ಮ ಹೆಸರು ಕೃಷ್ಣಕುಮಾರ್ ಅಂದ್ಬಿಟ್ಟು.
ಹೇಳಿ ಸರ್, ಇದೇ ದೇವ್ರ ವಿಶೇಷ ಏನು ಅಂತ ಹೇಳಿ.
ಸರ್, ದೇವ್ರ ವಿಶೇಷ ಏನಂತಂದರೆ ನಮ್ಮದು ಕಾಡುಗೊಲ್ಲರು ಬುಡಕಟ್ಟು ಸಂಪ್ರದಾಯದಲ್ಲಿ ನಾವು ಆಚರಣೆ ಎಲ್ಲೇ ಹೋದ್ರೂ ನಡ್ಕೊಂಡು ಹೋಗೋವಂಥದ್ದು ಒಂದು ನಮ್ಮದು ಸಂಪ್ರದಾಯ. ಕುಪ್ಪೆ ಗೊಲ್ರಟ್ಟಿಯಿಂದ ನಿನ್ನೆ ನಡಮಪುರ ಗೊಲ್ರಟ್ಟಿ ಹಾಲಪ್ಪನ ಗುಡ್ಡೆಗೆ ಹಾಲಪ್ಪನ ದೇವಸ್ಥಾನ ಹತ್ರ ರಂಗನಾಥ ಸ್ವಾಮಿ, ಚಿತ್ರಲಿಂಗೇಶ್ವರ ಸ್ವಾಮಿ, ಪಾತಪ್ಪ ಸ್ವಾಮಿ, ಮುನೇಶ್ವರ ಸ್ವಾಮಿ, ಹಾಲಪ್ಪ ಸ್ವಾಮಿ ಇಷ್ಟು 5 ದೇವರುಗಳು ಮೆರವಣಿಗೆ ಇತ್ತು. ಭಕ್ತರು ಮನೆಗೆ ಉತ್ಸವಕ್ಕೆ ಅಂದ್ಬಿಟ್ಟು ಕರೆಸಿದ್ರು ಭಕ್ತರು. ಇಲ್ಲಿ ಎಲ್ಲೇ ಹೋದ್ರೂ ನಾವು ನಡ್ಕೊಂಡು ಹೋಗೋದು ನಮ್ಮ ಒಂದು ಸಂಪ್ರದಾಯ.
ಅಲ್ಲ, ಈಗ ಅಷ್ಟು ಕಿಲೋಮೀಟರ್ ನೀವು ನಡ್ಕೊಂಡೇ ಹೋಗ್ತೀರಾ?
ಸರ್, 100 ಕಿಲೋಮೀಟ್ರ್ ಹೋದ್ರೂ ನಾವು ನಡ್ಕೊಂಡೇ ಹೋಗ್ಬೇಕಾಗುತ್ತೆ. ನಾವು 100 ಕಿಲೋಮೀಟ್ರ್ ಹೋದ್ರೂ ನಡ್ಕೊಂಡೇ ಹೋಗೋದು ನಮ್ಮ ಒಂದು ಸಂಪ್ರದಾಯ. ನಮ್ಮ ದೇವ್ರುಗಳು ಗಾಡಿಲಾಗಲಿ ಎಲ್ಲೇ ಆಗಲಿ ನಾವು ಇಡೋದಿಲ್ಲ, ನಡ್ಕೊಂಡೇ ಹೋಗೋದು ವಿಶೇಷ. ಮತ್ತು ತುಂಬ ಶಕ್ತಿ ಇರೋ ಅಂಥ ದೈವ ನಮ್ಮಲ್ಲಿ. ಯಾವುದೇ ಒಂದು ಬುಡಕಟ್ಟು ಆಚರಣೆ ನಮ್ಮಲ್ಲಿ ಸಂಪ್ರದಾಯ ಇದೆ.
ವಿಶೇಷವಾಗಿ ಆಚರಣೆ ಕಾಡುಗೊಲ್ಲರು ಯಾಕೆ ಈ ಥರ ಆಚರಣೆ ಮಾಡಬೇಕು?
ಸರ್, ನಮ್ಮಲ್ಲಿ ವೀರಗಾರರು ನಮ್ಮಲ್ಲಿ ನಮ್ಮ ಕಾಡುಗೊಲ್ಲರು, ನಮ್ಮ ಹಿರಿ ಪೂರ್ವಿಕರು ವೀರಗಾರನ್ನ ಪೂಜಿಸೋದು ಜನಾಂಗ ನಮ್ಮದು. ನಮ್ಮಲ್ಲಿ ಭಾಳ ಶಕ್ತಿ ಇರೋ ಅಂಥ ವೀರಗಾರರುಗಳನ್ನ ನಾವು ಆರಾಧನೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗಾಗಿ ನಾವು ಈ ಆಚರಣೆನ ನಮ್ಮ ಪೂರ್ವಿಕರೆಲ್ಲ ಮಾಡ್ಕೊಂಬಂದಿದ್ದಾರೆ, ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನಮ್ಮ ದೇವರು, ನಮ್ಮ ದೇವ್ರಿಗೆ ಸೂತ್ಕ ಅಂದ್ರೆ ಆಗಲ್ಲ, ಮತ್ತು ಖಾಲಿ ಚಪ್ಪಲಿ ಹಾಕಂಗಿಲ್ಲ, ಆ ಟಂಪದಲ್ಲಿ ಮಡ್ಗಂಗಿಲ್ಲ. ನಾವು ಎಷ್ಟೇ ದೂರ ಹೋದ್ರೂ ಹೊತ್ಕೊಂಡು ಹೋಗ್ಬೇಕು.
1000 ಕಿಲೋಮೀಟರ್
ನಾವು 1000 ಕಿಲೋಮೀಟರ್ ಹೊತ್ಕೊಂಡೇ ಹೋಗ್ಬೇಕು. ನಾವು ನಮಗೆ ಒಂದು ನಂಬಿಕೆ, ಆ ದೈವ ಬಲ ನಮಗೆ 100ಕ್ಕೆ 100 ಅದೇ.
ಭಗವಂತ ಶಕ್ತಿ ಕೊಟ್ಟ ನಮಗೆ.
ನಮಗೆ ಶಕ್ತಿ ಕೊಟ್ಟೆ ಕುಣಿಯ ನಮ್ಮ ಅಂಶ ಬರ್ತದೆ, ದೇವ್ರ ಹೊರನ ಶಕ್ತಿ ಬರುತ್ತೆ ನಮಗೆ.
ಕುಣಿಯ ಕುದುರೆ ಅಂದ್ರೆ ಫೇಮಸ್.
ಎಲ್ಲಿಂದ ಬೇಕಾದ್ರೂ ಹೋಗಿ ಹೊರ್ತೀವಿ, ಎಲ್ಲಿ ಎಷ್ಟು ಬೇಕಾದ್ರೂ ಕುಣಿಸ್ತೀವಿ. ಅಷ್ಟು ನಮಗೆ ಭಗವಂತ ಬಲ ಇದೆ.
ಭಗವಂತನ ಶಕ್ತಿ ಕೊಟ್ಟ ಸ್ವಾಮಿ. ನಾವು ಎಷ್ಟೇ ಓಡಾಡಿದ್ರು ನಿನ್ನೆ 1 ಗಂಟೆಯಲ್ಲಿ ಬಿಟ್ಟಾಗ 3 ಗಂಟೆ ತನಕ ನಾವು ಕಾಲಿಗೆ ಚಪ್ಪಲಿ ಇಲ್ದಲ್ಲ ಏನಿಲ್ದಲ್ಲ ಬರೀ ದೇವರು ಒತ್ತಡ ಹೋಗಿದ್ದೀವಿ. ಅದು ನಮ್ಮ ಮಹಿಮೆ ನಮ್ಮ ಕಾಳುಗೊಲ್ಲದ್ರಲ್ಲ ಇದೆ. ಅದು ನಮಗೆ ಫಲಫಲ ಸಿಗಬೇಕು. ಆ ರಂಗನಾಥ ಸ್ವಾಮಿ, ಸಿದ್ಧಲಿಂಗೇಶ್ವರ ಸ್ವಾಮಿ, ಪಾತಾಳಲಿಂಗೇಶ್ವರ ಸ್ವಾಮಿ, ಹಾಲಪ್ಪ ಸ್ವಾಮಿಯಿಂದ ನಮಗೆ ಬಲ ಕೊಡ್ತಾನೆ ಸ್ವಾಮಿ.
ಓಕೆ ಸ್ನೇಹಿತರೆ, ಇಷ್ಟೊಂದು ಇದು ಒಂದು ಘಟನೆ ಆಗಿದೆ. ಹೇಳಿ.
ತಂಗಿ ಬಾ ಕರೆದು ಬರುವನ. ಅಕ್ಕ ಬಾ ಹೋಗಿ ಬರುವನ, ಜುಂಜಪ್ಪನ ತಂಗಿ ಬಾ ಕರೆದು ಬರುವನ. ಏ ಕರಿಯಕಾಗೆ ಕರಿಯನಂತೆ, ಕರಿಯ ಮದ್ದ ತುಂಬನಂತೆ.
ಓಕೆ ನೋಡಿ, ಇದೊಂದು ವಿಶೇಷವಾದ ಒಂದು ಆಚರಣೆ. ಕಾಡುಗೊಲ್ಲ ಜನಾಂಗದಲ್ಲಿ ಇದೊಂದು ವಿಶೇಷವಾದ ಆಚರಣೆ, ಎಲ್ಲ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನೀವು ಕೂಡ ಇಂಥ ಕನ್ನಡದ ಹಲವಾರು ಆಚರಣೆಗಳನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.